ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಿನ್ನ ಆಸೆಯೇ ನನ್ನ ಆಸೆಯಾಗಿದೆ. ನಿನ್ನ ಆಸೆಗಳನ್ನು ನಾನು ಪೂರೈಸುತ್ತೇನೆ. ನಿನ್ನ ನಂಬಿಕೆಯಿಂದಲೇ ನನ್ನ ಅಸ್ತಿತ್ವ. ನಿನ್ನ ಭಕ್ತಿಯೇ ನನ್ನ ಪೂಜೆ. ತಾಳ್ಮೆಯನ್ನು ಕಳೆದುಕೊಳ್ಳದೆ ಶಾಂತವಾಗಿರುವ ನಿನಗೆ ಅದೃಷ್ಟದ ಬಾಗಿಲುಗಳು ತೆರೆದಿವೆ. ಒಳ್ಳೆಯ ಆಲೋಚನೆಗಳಿಂದ ನಿನ್ನ ಮನಸ್ಸಿನಲ್ಲಿ ಸದಾ ನೆಮ್ಮದಿ ಇರುತ್ತದೆ. ತನ್ನನ್ನು ಮಾತ್ರವಲ್ಲ, ನಿನ್ನ ಜೊತೆ ಇರುವವರನ್ನೂ ಸಹ ಮುನ್ನಡೆಸಲು ನಿನ್ನಿಂದ ಸಾಧ್ಯವೆಂದು ನಂಬು. ನಿನಗೆ ನಾನಿದ್ದೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.